Hello everyone, welcome to Shashi cooking. ಇವತ್ತಿನ ರೆಸಿಪಿ ಸಮೋಸ ನೋಡ್ರಿ. ಹಿಟ್ಟು ನಾದ್ಲಾರ್ದ ಲಟ್ಟಿಸ್ಲಾರ್ದ ನಾವು ಇವತ್ತು ಹೊಸ ವಿಧಾನದೊಳಗೆ ಈಸಿಯಾಗಿ ಸಮೋಸ ಮಾಡಿ ತೋರ್ಸಾತೇನೆ ನಿಮಗೆ. ಈಗ ಮೊದಲಿಗೆ ನಾನು video ಸ್ಟಾರ್ಟ್ ಮಾಡಿಬಿಡ್ತೀನಿ ಬರ್ರಿ. ಫಸ್ಟಿಗೆ ಒಂದು ಪ್ಯಾನ್ ಇಟ್ಕೊಂಡು ನೋಡ್ರಿ ಗ್ಯಾಸಿನ ಮೇಲೆ. ಅದಕ್ಕೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಬಿಡ್ತೀನಿ. ಅದು ಎಣ್ಣೆ ಕಾದ್ಮ್ಯಾಗ ಚಟಪಟ ಅಂಥೇಳಿ ಜೀರಿಗೆ ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊಂಬಿಡೋಣ ಅದನ್ನು. ಆಮೇಲೆ ಅದಕ್ಕೆ ಸಣ್ಣ ಕಟ್ ಮಾಡಿದ್ದ ಹಸಿಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋತೇನೆ ನೋಡಿರಿ. ಅದನ್ನು ಸ್ವಲ್ಪ ಎಣ್ಣೆಯಾಗ ಹುರಿದು ಬಿಡೋಣ. ಅದನ್ನ ಎಣ್ಣೆಯಾಗ ಹುರಿಯೋದ್ರಿಂದ ನಮಗೆ ಖಾರ ಅದು ಅಷ್ಟು ಜಾಸ್ತಿ ಬರೋದಿಲ್ಲ ರೀ, ಕಡಿಮೆ ಆಗ್ತೈತಿ ಖಾರ ನಮಗೆ. ಎಷ್ಟು ಯಾವುದೋ ಮೆಣ್ಸಿನ್ಕಾಯಿ ಇದ್ರೂ ಎಣ್ಣೆ ಒಳಗೆ ಹುರಿದ ಕೂಡಲೇ ಖಾರ ಕಡಿಮೆ ಆಗ್ತೈತಿ. ಈಗ ಮೆಣ್ಸಿನ್ಕಾಯಿನ ಎಲ್ಲ ಒಂದು ಸ್ವಲ್ಪ ಹುರಿದ್ಕೊಂಡೆ ನೋಡಿರಿ. ಆಮೇಲೆ ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ ಐತಿ, ಅದನ್ನು ಹಾಕ್ಕೊಂಬಿಡ್ತೇನೆ. ಅದು ಕೆಂಪಗೆ ಹೊಂಬಣ್ಣ ಬರೋವರೆಗೂ ಈ ರೀತಿ ಹುರ್ಕೊಂಬಿಡ್ತೇನೆ ರೀ. ಹುರ್ಕೊಂಡಾದ್ಮ್ಯಾಗ ಇದಕ್ಕೆ ಯಾವ್ಯಾವ್ದು ಬೇಕು ಮನೆ ಒಳಗಿಂದ ಮಸಾಲೆ ಹಾಕೋತೇನೆ ನೋಡಿರಿ, ಹೊರಗಿಂದ ಎಲ್ಲೂ ಹಾಕೊಳಂಗಿಲ್ಲ ನಾನು. ಕರ್ಬೇವು ಹಾಕೋತೇನೆ ನೋಡಿರಿ, ಒಂದು ಕಡ್ಡಿ ಅಷ್ಟು ಕಟ್ ಮಾಡಿ ಸಣ್ಣ ಕಟ್ ಮಾಡಿ ಕರ್ಬೇವು ಹಾಕ್ಕೊಂಡೇನಿ. ಇದನ್ನು ಇನ್ನೂ ಸ್ವಲ್ಪ ಬಾಡಿಸ್ಕೊಂಬಿಡ್ತೇನೆ. ಈಗ ಮಸಾಲೆ ಹಾಕೊಂಬಿಡೋಣ್ರಿ ಏನೇನು ಬೇಕಂತೇಳಿ. ಜಾಸ್ತಿ ಭಾಳ ಮಸಾಲೆ ಇಲ್ಲ ಇಲ್ರಿ, ಹೊರಗಿಂದ ತರಬೇಕು ಇದಿಲ್ಲ ಮನೆಯೊಳಗೆ ಅನ್ನೋಂಗಿಲ್ಲ. ಅಡುಗೆ ಮನೆಯೊಳಗೆ ಯಾವ್ದು ಇರ್ತೈತಲ್ಲ ಅದನ್ನು ಹಾಕ್ಕೊಂಡೇನಿ ನಾನು. ಒಂದು ಅರ್ಧ ಸ್ಪೂನಷ್ಟು ಅರ್ಶಿನ ಪುಡಿ ಹಾಕ್ಕೊಂಡೀನಿ. ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಹವಿಸ್ ಕಾಳು ಪುಡಿ ಹಾಕ್ಕೊಂಡೇನಿ ನೋಡಿರಿ, ಒಂದು ಸ್ಪೂನಷ್ಟು ಮನೆಯೊಳಗೆ ರೆಡಿ ಮಾಡಿದ್ದಿದ್ದು ಧನಿಯಾ ಪುಡಿ ಅಂತೇವಲ್ಲ ಅದು. ಆಮೇಲೆ ಮ್ಯಾಗಿ ಮಸಾಲೆ ಹಾಕ್ಕೊಂಡೆ ನೋಡಿರಿ, ಒಂದು 5 ರೂಪಾಯಿ ಚೀಟಿ ಇದನ್ನು ಪೂರ್ತಿ ಹಾಕೊಂಡ್ಬಿಟ್ಟೆ ನಾನು. ಮ್ಯಾಗಿ ಮಸಾಲೆ ಇದ್ರೆ ಮಕ್ಳಿಗೂ ಇಷ್ಟ ಆಕೈತಿ, ಘಮ ಘಮ ಅಂತಿರ್ತೈತಲ್ಲ. ಆಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನಾನು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂಡೇನಿ ರೀ. ಅದು ಹಾಕ್ಕೊಡಿದ್ರೆ ರುಚಿ ಭಾಳ ಬರ್ತೈತಿ. ನೀವು ಬೇಕಂದ್ರೆ ಹಾಕ್ಕೊಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊಬೋದು. ಈಗ ಇದನ್ನ ಇಷ್ಟನ್ನು ಮಸಾಲೆನ ಹುರ್ಕೊಂಬಿಡೋಣ್ರಿ ಈರುಳ್ಳಿ ಕೂಡ. ನೋಡಿರಿ, ಎಣ್ಣೆಯಾಗ ಮಸಾಲೆ ಹುರಿಯೋದ್ರಿಂದ ಟೇಸ್ಟ್ ಭಾಳ ಚಲೋ ಆಗ್ತೈತಿ. ಈಗ ಇದಿಷ್ಟು ಹುರ್ಕೊಂಡು ಆತು ನೋಡಿರಿ. ಇದಕ್ಕೆ ನಾನು ಸಕ್ಕರೆ ಹಾಕೋತೀನಿ, ಒಂದು ಸ್ಪೂನಷ್ಟು ಸಕ್ಕರೆ ಹಾಕೋರಿ, ಟೇಸ್ಟ್ ಬ್ಯಾಲೆನ್ಸ್ ಆಕೈತಿ, ಮಸ್ತ್ ಆಕೈತಿ. ಸ್ವಲ್ಪ ಸ್ವೀಟ್ ಸ್ವೀಟ್ ಅನ್ಸಿದ್ರೆ. ಈಗ ಇದನ್ನು ಸಕ್ಕರೆ ಉಪ್ಪು ಒಂದು ಸ್ವಲ್ಪ ಕರಗಬೇಕಲ್ರಿ, ಹಾಗಾಗಿ ಒಂದು ಸ್ಪೂನಷ್ಟು ನೀರು ಹಾಕೋತೀನಿ ನೋಡಿರಿ ನಾನು ಇದಕ್ಕೆ. ಒಂದು ಸ್ಪೂನ್ ನೀರು ಹಾಕ್ಕೊಂಡಿದ್ರೆ ಉಪ್ಪು ಸಕ್ಕರೆ ಜಲ್ದಿ ಕರಗ್ತೈತಿ ಇದ್ರೊಳಗೆ. ಈಗ ಇದಿಷ್ಟು ರೆಡಿ ಆತ್ರಿ ನಮಗೆ. ಆಲೂಗಡ್ಡೆ ಒಂದು ಬೇಯಿಸಿಟ್ಕೊಂಡಿದ್ದೆ ನಾನು, ಒಂದು 3ರಿಂದ 4 ಆಲೂಗಡ್ಡೆ ಬೇಯಿಸಿ ಈ ಥರ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕೋತೇನೆ ನೋಡಿರಿ. ಹಾಕ್ಕೊಂಡು ಇದನ್ನು ಪೂರ್ತಿ ಕಲಸ್ಕೊಂಬಿಡೋಣ್ರಿ, ಎಲ್ಲ ಮಿಕ್ಸ್ ಆಗೋಂಗೆ ಚಲೋ ತಂಗ ಕಲಸ್ಕೊಂಬಿಡ್ರಿ. ಮತ್ತು ಯಾರೆಲ್ಲ ಶಶಿ ಕುಕಿಂಗ್ ಚಾನಲ್ ನೋಡತ್ತಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಲ್ಲ, ಅದನ್ನು ಒತ್ತಿರಿ. ಫಸ್ಟ್ video ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ನಾ video ಮಾಡಿದ್ದು ಫಸ್ಟ್ ನೀವು ನೋಡ್ಬೋದು. ಈಗ ನೋಡ್ರಿ, ಇದು ಆಲೂಗಡ್ಡೆ ಪೂರ್ತಿ ಕಲಸ್ಕೊಂಡೆ ನಾನೆಲ್ಲ ಮಿಕ್ಸ್ ಆಗೋಂಗೆ. ಇದಕ್ಕೆ ಒಂದು ಅರ್ಧದಷ್ಟು ಲಿಂಬೆಹಣ್ಣು ಹಿಂಡ್ಕೋತೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದು ಹಾಕೋತೀನಿ ನೋಡಿರಿ. ಹಾಕೊಂಡು ಇನ್ನೂ ಸ್ವಲ್ಪ ಇದನ್ನು ಕೈ ಆಡ್ಸ್ಕೊಂಡ್ಬಿಡ್ತೀನಿ ನೋಡಿರಿ.
ಇನ್ನೂ ಜಾಸ್ತಿ ಜಾಸ್ತಿ video ಮಾಡೇನಿ ರೀ, ಚಲೋ ಚಲೋ ಅಡುಗೆ ಮಾಡೇನಿ, ಸ್ನ್ಯಾಕ್ಸ್ ಎಲ್ಲ ಥರದ್ದು ಮಾಡೇನಿ. ಹೋಗಿ ನೋಡಿರಿ. ಮತ್ತು video ಇಷ್ಟ ಆದ್ರೆ ಒಂದು ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಈಗ ನೋಡಿರಿ, ಇದನ್ನು ಪೂರ್ತಿ ಎಲ್ಲ ಕಲಿಸ್ಕೊಂಡೇನಿ ರೀ. ಒಂದು ತಾಟು ಇಟ್ಕೊಂಡೇನಿ, ಆ ತಾಟಿಗೆ ಹರಿವು ಬಿಡೋಣ್ರಿ ಇದನ್ನ. ಅಂದ್ರೆ ನಮ್ಗೆ ಇದು ಪಲ್ಯ ಲಘುನ ಆರ್ಕೋತೈತಿ. ಈಗ ನಾವು ಅದ ಮಾಡಿದ್ರಾಗ ಇಟ್ಕೊಂಡ್ಬಿಟ್ರೆ ಅದು ಜಲ್ದಿ ಆರೋಂಗಿಲ್ಲ ರೀ. ಹಾಗಾಗಿ ಈ ಥರ ಒಂದು ಪ್ಲೇಟಿಗೆ ಹಾಕೊಂಡ್ರೆ ಜಲ್ದಿ ಆರ್ಕೋತೈತೆ ಅಂತೇಳಿ ಈ ಥರ ಹರುವಾಯಿ ನೋಡ್ರಿ ಇದನ್ನ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡ್ತೇನೆ ರೀ. ಈಗ ನಾವು ನೆಕ್ಸ್ಟ್ ಮಾಡಕ್ಕೆ ಇದನ್ನ ಸಮೋಸ ಮಾಡಕ್ಕೆ ಮೇನ್ ಇಂಟ್ರೆಸ್ಟ್ ಅಂದ್ರೆ ಬ್ರೆಡ್ ನೋಡಿರಿ. ನಾ ಇವತ್ತು ಬ್ರೆಡ್ ಸಮೋಸ ಮಾಡಾಕುಂದೇನಿ ರೀ. ಒಂದೊಂದು 5 ಬ್ರೆಡ್ ತೊಗೊಂಡೇನಿ ನೋಡಿರಿ ನಾನು. ಈಗ ಇದನ್ನು ಸುತ್ತಾಕರ ಬ್ರೌನ್ ಕಲರ್ದು ಐತಲ್ಲ, ಅದನ್ನ ಇಷ್ಟು ಕಟ್ ಮಾಡ್ಕೊಂಡ್ಬಿಡ್ತೇನೆ. ನಾನು ಫಸ್ಟಿಗೆ ಹೇಳ್ದಂಗೆ ನಿಮಗೆ ಹಿಟ್ಟು ನಾದೋಂಗಿಲ್ಲ, ಲಟ್ಸೋಂಗಿಲ್ಲ ಅಂಥೇಳಿ. ಹಾಗಾಗಿ ನಾನೀಗ ಬ್ರೆಡ್ ತೊಗೊಂಡೇನಿ, ನಾನು ಬ್ರೆಡ್ ಸಮೋಸ ಮಾಡತ್ತೀನಿ. ಈ ಬ್ರೆಡ್ ನಾನು ಪೂರ್ತಿ 4 ಕಡೆನೂ ತಕ್ಕೊಂಬಿಟ್ಟೆ ನೋಡಿರಿ. ಈಗ ತಕೊಂಡೆ ಅದನ್ನೆಲ್ಲ ಒಂದ್ಸತೆ ಅದ್ರಂಗೆ ಇದನ್ನು ಈ ಕಡೆದು ಎಲ್ಲ ತಕ್ಕೊಂಡೇನಿ. ಈಗ ಇದನ್ನು ಇಷ್ಟು ತಕ್ಕೊಂಡು ಇಟ್ಕೊಂಡೇನಿ ನೋಡಿರಿ. ನಾನು ಒಂದು ಬ್ರೆಡ್ ತೊಗೊಂಡೇನಿ. ಈಗ ಇದನ್ನು ಲಟ್ಟಿಸ್ಕೊಂಡು ನೋಡ್ರಿ, ಪೂರ ನಾವು ತೆಳ್ಳಗೆ ಆಗ್ಬೇಕು ನೋಡ್ರಿ ಇದು. ಹಂಗೆ ಲಟ್ಟಿಸ್ಕೋರಿ ನೀವು. ಅಂದ್ರೆ ನಮ್ಗೆ ಈ ಥರ ಲಟ್ಟಿಸ್ಕೊಂಡ್ರೆ ನಮ್ಗೆ ಆಲೂಗಡ್ಡೆ ತುಂಬ್ತೇವಲ್ಲ, ಆವಾಗ ಹರಿಯೋದಿಲ್ಲ ನೋಡ್ರಿ. ನೋಡ್ರಿ, ಈ ಥರ ತೆಳುವಾಗಿ ಲಟ್ಟಿಸ್ಕೋಬೇಕ್ರಿ. ಒಂದು ಸ್ವಲ್ಪ ಭಾರ ಹಾಕಿ, ಅಂದ್ರೆ ಇವು ನಮ್ಗೆ ಬ್ರೆಡ್ ತೆಳುವಾಗಿ ಬರ್ತಾವೆ. ಮತ್ತು ಆಲೂಗಡ್ಡಿನ ಇಟ್ಟು ಅದನ್ನು ಇದು ಮುಚ್ಚುತ್ತಿರ್ತೇವಲ್ಲ, ಅವಾಗ ಹರಿಯೋದಿಲ್ಲ ರೀ ನಮ್ಗೆ. ನೋಡಿರಿ, ಈ ಥರ ಎಲ್ಲನೂ ಇದು ಒಂದು 5 ಬ್ರೆಡ್ ತೊಗೊಂಡಿದ್ನೆಲ್ಲ ನಾನು, ಎಲ್ಲನೂ ಇದೇ ರೀತಿ ಮಾಡ್ಕೊಂಬಂದೆ ನೋಡಿರಿ. ನೋಡಿರಿ, ಇದೇ ರೀತಿನ ಎಲ್ಲ ಮಾಡ್ಕೊಂಬಂದೇನಿ. ಈಗ ನೆಕ್ಸ್ಟ್ ಏನಂದ್ರೆ ಇದಕ್ಕೆ ನಾವು ಕೋಟಿಂಗ್ ಮಾಡಕ್ಕೆ ಬೇಕಲ್ರಿ. ಹಾಗಾಗಿ ನಾನು ಒಂದು ಬೌಲ್ ತೊಗೊಂಡೇನಿ, ಅದ್ರೊಳಗೆ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಹಾಕೊಂಡೇನಿ ನೋಡಿರಿ. ಅದಕ್ಕೆ ಮೈದಾ ಹಿಟ್ಟು ಹಾಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಕಲಸ್ಕೋತೇನೆ ನಾನು. ನೋಡಿರಿ, ನಮ್ಗೆ ಈ ಥರ ನಮ್ಗೆ ನಾ ಹಿಟ್ಟು ಕಲ್ಸಾತೇನಲ್ಲ, ಸೇಮ್ ಇದೇ ರೀತಿನ ಕಟ್ಕೋರಿ, ಕಲಸ್ಕೋರಿ. ಅಂದ್ರೆ ನಮ್ಗೆ ಅದ್ರ ಮ್ಯಾಲೆ ಹಾಕಿ ಕೋಟಿಂಗ್ ಮಾಡಕ್ಕೆ ಬೇಕಲ್ರಿ. ಹಾಗಾಗಿ ಈ ರೀತಿ ತೆಳುವಾಗಿ ಕಲಸ್ಕೋಬೇಕು ನೋಡಿರಿ. ದೋಸೆ ಹಿಟ್ಟು ಇರ್ತೈತಲ್ಲ, ಆ ರೀತಿ ಕಲಸ್ಕೋಬೇಕ್ರಿ ನಾವು ಮೈದಾ ಹಿಟ್ಟು. ಇದಕ್ಕೊಂದು ಸ್ವಲ್ಪ ಚುಟ್ಕಿಯಷ್ಟು ಉಪ್ಪು ಹಾಕೊಂಡ್ರೆ ನಮಗೆ ಸಪ್ ಸಪ್ ಅನ್ಸೋಂಗಿಲ್ಲ ಮ್ಯಾಲಿನ ಪದರ. ಹಾಗಾಗಿ ಒಂದು ಸ್ವಲ್ಪ ಚುಟ್ಕಿಯಷ್ಟು ಉಪ್ಪು ಹಾಕೊಂಡೇನಿ. ಈಗ ಒಂದು ಬ್ರೆಡ್ ತೊಗೊಂಡೇನಿ ರೀ ನಾನು, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಆಲೂಗಡ್ಡೆ ಪಲ್ಯ ಮಾಡಿಟ್ಟಿದ್ನೆಲ್ಲ ಫಸ್ಟಿಗೆ, ಅದನ್ನು ತೊಗೊಂಡೇನಿ. ಅದನ್ನೀಗ ಬ್ರೆಡ್ ಒಳಗೆ ಇಡ್ತೇನೆ ನೋಡಿರಿ. ಬ್ರೆಡ್ ಒಳಗಿಟ್ಟು ಒಂದು ಪದ್ರ ಮ್ಯಾಗ ಇಟ್ಟು ಇನ್ನೊಂದು ಪದ್ರ ಅದ್ರ ಮ್ಯಾಗ ಮುಚ್ಕೊಂಡು ನೋಡ್ರಿ. ತ್ರಿಕೋನ ಶೇಪ್ ನಾವು ಸಮೋಸ ಅದು ಮಾಡ್ತೇವಲ್ಲ, ಸೇಮ್ ಅದೇ ರೀತಿನ. ಆದ್ರೆ ನಾವು ಅದನ್ನು ಹಿಟ್ಟಲ್ಲೇ ಮಾಡಿರ್ತೀವಿ, ನಾವು ಈಗ ಇದನ್ನು ಬ್ರೆಡ್ಲೇ ಮಾಡಾಕುಂತೇವಿ. ಈ ರೀತಿ ಆಕೈತೆ ನೋಡ್ರಿ. ಅದು ಒಂದು ಪದ್ರ ಮ್ಯಾಗ ಇಟ್ಟು ಇನ್ನೊಂದು ಪದ್ರ ಅದ್ರ ಮ್ಯಾಗ ಮುಚ್ಚಿದ್ರೆ ಈ ರೀತಿ ಆಲೂಗಡ್ಡೆ ಪಲ್ಯ ಒಂದು ಸ್ವಲ್ಪ ಅದು ನೀರು ನೀರು ಇದ್ದಂಗೆ ಇರ್ತೈತಲ್ಲ, ಅದು ಆ ಬ್ರೆಡ್ಡಿಗೆ ಅಂಟ್ಕೊಂಡ್ಬಿಡ್ತೈತಿ. ಈಗ ನೋಡ್ರಿ, ಇದಿಷ್ಟು ರೆಡಿ ಆಯ್ತು ನಮಗೆ. ಇದಕ್ಕೆ ನಾವು ಮ್ಯಾಲ್ಗಡೆ ಮೈದಾ ಹಿಟ್ಟಿನ ಕೋಟಿಂಗ್ ಮಾಡಿಬಿಡ್ಬೇಕ್ರಿ. ನಾವೀಗ ಕಲಸಿಟ್ಟಿದ್ವಲ್ಲ ದೋಸೆ ಹಿಟ್ಟಿಗತ್ತೆ ಮೈದಾ ಹಿಟ್ಟು, ಅದನ್ನು ಹಾಕೋತೇನೆ ನೋಡ್ರಿ. ಇದ್ರ ಮೇಲೆ ಒಂದು ಬೇರೆ ಪ್ಲೇಟ್ ಒಳಗೆ ಇಟ್ಕೊಂಡು ಅದನ್ನು ಅದ್ರ ಮ್ಯಾಲೆಲ್ಲ ಹಾಕೊಂಡ್ಬಿಡ್ತೇನೆ. ಈ ರೀತಿ ಹಾಕತೇನೆಲ್ಲ ನಾನು, ಸೇಮ್ ಇದೇ ರೀತಿನ ಹಾಕೊಂಬಿಡ್ರಿ.
ಎಲ್ಲ ಕಡೆ ಆ ಕಡೆ ಈ ಕಡೆ ಹೊಳ್ಳಿಸ್ಕೊಂಡು ಅದನ್ನು ಎಲ್ಲ ಪೂರ ಪ್ಯಾಕ್ ಮಾಡ್ಕೊಂಬಿಡ್ಬೇಕ್ರಿ. ಜಾಸ್ತಿ ಸುರುವಾಕೆ ಹೋಗ್ಬಾರ್ದ್ರಿ ಭಾಳಷ್ಟು. ಒಂದೊಂದು ಸ್ಪೂನ್ ಹಾಕೊಂಡು ಹಾಕ್ಕೊಂಡು ಈ ರೀತಿ ಅದನ್ನು ಸವರ್ಬೇಕ್ರಿ. ಅಂದ್ರೆ ನಮ್ಗದ ಹಿಟ್ಟು ಹಿಟ್ಟಗತೆ ಅನ್ಸೋಂಗಿಲ್ಲ. ನೀವು ಜಾಸ್ತಿ ಹಾಕೊಂಡು ಅದ್ರ ಮ್ಯಾಗ ಹಂಗೆ ಬಿಡಬಾರ್ದ್ರಿ, ಈ ರೀತಿ ಸವರ್ಬೇಕು. ಅಲ್ಲಲ್ಲೇ ಅಲ್ಲಲ್ಲೇ ಗಟ್ಟಿ ಗಟ್ಟಿಯಾಗಿ ಕುಂತು ಬಿಡ್ತೈತೆ. ನಾವು ಹಂಗೆ ಮ್ಯಾಗ ಹಾಕೊಂಬಿಟ್ರೆ ನಿಮಗೆ ನೋಡ್ರಿ, ಇದು ಮಕ್ಕಳು ಸ್ಕೂಲಿಂದ ಬರೋ ಟೈಮ್ನಾಗ ಇದನ್ನು ಈಸಿಯಾಗಿ 10 ನಿಮಿಷದಾಗ ಮಾಡಿಕೊಟ್ಬಿಡ್ಬೋದು ನೀವು ಮನೆಯೊಳಗೆ. ಏನರ ದೋಸೆ ಒಳಗೆ ದೋಸೆ ಮಾಡಿದಾಗ ಆಲೂಗಡ್ಡೆ ಪಲ್ಯ ಅದು ಉಳ್ದಾಗ ಈ ರೀತಿ ಮಾಡಿರಿ, ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಸಮೋಸಾಕ್ಕಿಂತ ಇದನ್ನು ಭಾಳ ಇಷ್ಟಪಟ್ಟು ತಿಂತಾರೆ, ಅಷ್ಟು ರುಚಿಯಾಗಿರ್ತೈತಿ ಇದು. ನೋಡಿರಿ, ಆ ಕಡೆ ಈ ಕಡೆ ಎರಡೂ ಕಡೆನ ನಾನು ಮೈದಾ ಹಿಟ್ಟಿನ ಕೋಟಿಂಗ್ ಮಾಡ್ಕೊಂಡೆ ಇದು ಆತಿದು. ಸಮೋಸಕ್ಕಿಂತ ಈ ಬ್ರೆಡ್ ಸಮೋಸ ಭಾಳ ರುಚಿಯಾಗಿತ್ತು ರೀ, ಮತ್ತು ಅಷ್ಟು ಟೇಸ್ಟ್ ಆಗಿತ್ತು ನೋಡಿರಿ. ರುಚಿ ಟೇಸ್ಟ್ ಎಲ್ಲ ಒಂದೇ ರೀ, ಆದ್ರೆ ಅದನ್ನು ತಿಂತಾ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗೋದಿಲ್ಲ ನೋಡಿರಿ, ಅಷ್ಟು ಚಲೋ ಇತ್ತಿದು. ಕ್ರಿಸ್ಪಿನೂ ಹಂಗೆ ಐತ್ರಿ ಮತ್ತು ಸಾಫ್ಟೂ ಹಂಗೆ ಐತೆ. ಬ್ರೆಡ್ ಟೇಸ್ಟ್ ಆಗಿರ್ತೈತಿ, ಮತ್ತು ಅದನ್ನು ಇನ್ನೂ ಸ್ವಲ್ಪ ಬೇರೆ ರೀತಿ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗ್ತೈತಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ರೀ ನಾನು, ಭಾಳ ಹೈಯಾಗಿ ಕಾಯ್ಸಕ್ಕೆ ಹೋಗ್ಬೇಡ್ರಿ ಎಣ್ಣೆ, ಒಂದು ಮೀಡಿಯಮ್ ಉರಿ ಒಳಗೆ ಇಟ್ಟು ಕಾಸ್ಕೋರಿ. ನೋಡಿರಿ, ಈಗ ಅದನ್ನು 2 ಸಮೋಸ ನಾನು ಈ ಬ್ರೆಡ್ ಸಮೋಸನ ಮಾಡಿ ಇಟ್ಕೊಂಡಿದ್ದೆ, ಅವನ್ನ ಎರಡನ್ನೂ ಹಾಕಿ ಕರ್ಕೊಂಡು ಹಾಕೊಂಡೇನಿ ರೀ. ಸಣ್ಣ ಉರಿ ಇಟ್ಕೊಂಡು ಫಸ್ಟಿಗೆ ಕಾಯಿಸ್ಕೊಂಡು ಎಣ್ಣೆ ಕಾಯಿಸ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಬೇಯಿಸ್ಕೋರಿ ಅವನ್ನ, ಇಲ್ಲಾಂದ್ರೆ ಜಲ್ದಿ ಹೊತ್ತತಾವೆ ಬ್ರೆಡ್ ಅಲ್ರಿ, ಜಲ್ದಿ ಹೊತ್ತತಾವವು. ಈಗ ಒಂದು ಸೈಡ್ ಬೇಯಿಸ್ಕೊಂಡೆ ನಾನು, ಇನ್ನೊಂದು ಸೈಡ್ ಸಣ್ಣ ಉರಿ ಒಳಗೆ ಇಟ್ಟು ಬೇಯಿಸ್ಕೊಳತ್ತೀನಿ ನೋಡಿರಿ. ನೋಡಿರಿ ಎಷ್ಟು ಚಲೋ ಕಾಣತ್ತಲ್ಲ, ಮಸ್ತಾಗ್ಯಾವ ನೋಡಿರಿ. ಇವನ್ನ ಯಾರು ಬ್ರೆಡ್ ಸಮೋಸ ಅನ್ನೋಂಗಿಲ್ಲ ರೀ, ಅಷ್ಟು ರುಚಿಯಾಗಿದ್ದು ಮತ್ತು ಅಷ್ಟು ಚಂದನೂ ಕಾಣತ್ತಿದ್ವು. 10 ನಿಮಿಷದಾಗ ನೀವು ಯಾರನ್ನ ಫ್ರೆಂಡ್ಸ್ ಬಂದಾರ ಇಲ್ಲ ಪಾರ್ಟಿ ಐತಂದಾಗ ಈ ರೀತಿ ಬ್ರೆಡ್ ಸಮೋಸ ಮಾಡ್ರಿ ನೀವು, ಕೇಳೇ ಕೇಳ್ತಾರೆ ರೀ ಇದು ಹೆಂಗೆ ಮಾಡಿರಿ ಅಂಥೇಳಿ, ಅಷ್ಟು ಹೊಗಳ್ತಾರೆ ನಿಮಗೆ. ಈಗ ಅವು ಎರಡು ಸರಿ ಕೈ ಕರ್ಕೊಂಡೆ ನೋಡಿರಿ, ಅವನ್ನ ತೆಗೆದ್ಕೊಂಬಿಡೋಣ್ರಿ. ಈಗ ನಮ್ಗೆ ಸಮೋಸ ಒಂದು 5 ಮಾಡ್ಕೊಂಡಿದ್ನಲ್ಲ, 5ನೂ ರೆಡಿ ಮಾಡಿ ಇಟ್ಕೊಂಡೆ ನೋಡಿರಿ ನಾನೀಗ. ಈಗ ಅವನ್ನ ಸರ್ವ್ ಮಾಡಿಬಿಡೋಣ್ರಿ. ನೋಡಿರಿ ಮಸ್ತಾಗ್ಯಾವಲ್ರಿ ಸಮೋಸ ಅಂತೂ ಭಾರಿ ಮಸ್ತಾಗ್ಯಾವ್ರಿ. ಬಾಯಿ ಒಳಗಿಟ್ರೆ ಹೆಂಗೆ ಏನು ಏನು ಹೇಳ್ಬೇಕು ಅನ್ನೋದು ಗೊತ್ತಂಗಿಲ್ಲ, ಅಷ್ಟು ರುಚಿಯಾಗಿದ್ವು ಮತ್ತು ಅಷ್ಟು ಸಾಫ್ಟಾಗಿದ್ದು ರೀ, ಅಷ್ಟು ಕ್ರಿಸ್ಪಿಯಾಗೂ ಇದ್ದು ನೋಡಿರಿ. ನೀವು ಒಂದು ಸತಿ ಮನೆಯೊಳಗೆ ಈ ರೀತಿ ಮಾಡ್ಕೊಂಡು ತಿನ್ನಿರಿ, ಹೆಂಗಾಗ್ಯಾವ ಅಂತೇಳಿ ಮಾಡ್ಕೊಂಡು ತಿಂದ ಮ್ಯಾಗ ಕಮೆಂಟ್ ಮಾಡಿ ಹೇಳ್ರಿ ನೀವು. ಚಲೋ ಆಗಿದ್ವು ಅಂಥೇಳಿ ನೀವು ಹೇಳೇ ಹೇಳ್ತೀರಿ ನೀವು. ಮನೆಯೊಳಗೆ ಬ್ರೆಡ್ ಇದ್ದ ಕೂಡ ನೀವು ಇದನ್ನು ಮಾಡ್ಬೇಕು ಅನಿಸ್ತೈತೆ ನೋಡ್ರಿ ನಿಮ್ಗೆ, ಅಷ್ಟು ರುಚಿಯಾಗಿದ್ವಿ. ಒಂದು ಸತಿ ನೀವು ಮಾಡಿಬಿಟ್ರೆ ಹಗಲೇ ಮುಗಲೇ ಉಣ್ಣ ಮಾಡ್ತೀರಿ ನೀವು. ನೋಡ್ರಿ ಎಷ್ಟು ಸಾಫ್ಟಾಗ್ಯಾವ, ಒಳಗೆಲ್ಲ ಮಸ್ತಾಗ್ಯಾವ. ಆಲೂಗಡ್ಡೆ ಪಲ್ಯ ಅಂತೂ ಬ್ರೆಡ್ ಮ್ಯಾಗ ಕೋಟಿಂಗ್ ಮೈದಾ ಹಿಟ್ಟಂತೂ ತಿಂತಾ ತಿಂತಾ ಎಷ್ಟು ತಿಂದ್ವಿ ಅನ್ನೋದ ಗೊತ್ತಾಗೋದಿಲ್ಲ ನೋಡ್ರಿ, ಅಷ್ಟು ರುಚಿ ಇದ್ದು ಟೇಸ್ಟ್ ಇದ್ದು ಕ್ರಿಸ್ಪಿಯಾಗಿದ್ದು. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ. ಮನೆಯೊಳಗೆ ಈ ಥರ ಆರೋಗ್ಯವಾಗಿ ಮಾಡ್ಕೊಂಡು ತಿನ್ನಿರಿ, ಹೊರಗಿನ ತಿನ್ನೋದು ಬಿಡ್ರಿ. video ನೋಡಿ thank you for watching.